ನಮ್ದು ಗುಲ್ಬರ್ಗ ಡಿಸ್ಟಿಕ್ ಆಳಂದ್ ತಾಲೂಕು.
ಆಳಂದ.
ಯಾಸಂಗಿ ಊರು ರೀ.
ನೀವು
ಪಾದಯಾತ್ರೆ ನಡ್ಕೊತ ಬಂದೇವ್ರಿ. ಹಾಂ, 15 ದಿನ.
ಬಂದಿರಿ, 2 ದಿನ ಆಯ್ತು ಬರಾಕ ಇಲ್ಲಿಗೆ.
ಹಾಂ, 15 ದಿನ ರೀ. 15 ದಿನ ಆತು ರೀ.
15 ದಿನ ಆತ.
ಹಾಂ ರೀ.
ಹುಬ್ಬಳ್ಳಿಯಿಂದ ಆಳಂದ ಎಷ್ಟು ಕಿಲೋಮೀಟರ್ ಐತಿ?
ಒಂದು 300 ಕಿಲೋಮೀಟ್ರ್ ಆತು ರೀ ಆಲ್ಮೋಸ್ಟ್ ಅದು.
ಇತ್ತೀಚಿನ ಯುವಕರು ಆಲ್ಮೋಸ್ಟ್ ಮೊಬೈಲ್ ಒಳಗೆ ಮುಳುಗಿ ಬಿಟ್ಟಿದಾರ.
ಹಾಂ,
ಬೆಟ್ಟಿಂಗ್, ಕ್ರಿಕೆಟ್ ಬೆಟ್ಟಿಂಗ್ ಎಲ್ಲ ಆಡ್ಕೊಂತಿದಾರ.
ಫೋನ್ ಇಲ್ಲ ರೀ ನಮ್ಮಲ್ಲಿ, ಫೋನ್ ಇಲ್ಲ.
ಫೋನ್ ಇಲ್ಲ. ಏನ್ ಹೇಳಕ್ ಬಯಸ್ತೀರಿ ಯುವಕರಿಗೆ ನೀವು?
ಏನಿಲ್ಲ ರೀ, ಮತ್ತೇನು ಚಲೋ ಇರೋದು, ಮತ್ತೇನು ಮಾಡೋದು ಫೋನ
ಈಗ ನೀವು ಪಾದಯಾತ್ರೆ ಮಾಡಕ್ ಏನ್ ಪ್ರೇರಣೆ ನಿಮ್ಗೆ?
ಏನಿಲ್ಲ ರೀ.
ಪ್ರೇರಣೆ ಬೇಕಲ್ಲ, ಏನ್ ಪಾದಯಾತ್ರೆ
ಅಂದ್ರೆ ಅನ್ಕೊಂಡಿದ್ದು ಆಗ್ಯದ ರೀ ಅಸಲಕ್ಕೆ.
ಎಷ್ಟು ವರ್ಷ ಮಾಡಕತ್ತೀರಿ?
ನಮ್ಮದು 3 ವರ್ಷ ಐತೆ ರೀ, 3 ವರ್ಷ ಐತಿ.
ನೀವು ಜನ ಬಂದಿರಿ ಟೋಟಲ್
ಹಾಂ, ನಮ್ಮದು ಪೂರಾ ಅಂದ್ರೆ 150 ಮಂದಿ ಇದ್ದೇವೆ ರೀ, 150 ಮಂದಿ ರೀ.
150 ಸೇರಿ ಬಂದಿರಿ ನೀವು.
ಹಾಂ, ಎಲ್ಲ.
ಇಡೀ ಕರ್ನಾಟಕದಾಗ ಸಿದ್ದಾರೂಢನ ಜಾತ್ರೆ ದೊಡ್ಡ ಜಾತ್ರೆ.
ಹಾಂ, ದೊಡ್ಡ ಜಾತ್ರೆ.
ಏನ್ ತಿಳ್ಕೊಂಡ್ರಿ ಅಜ್ಜನ ಬಗ್ಗೆ ನೀವು?
ಅಜ್ಜನ ಏನಿಲ್ಲ ರೀ, ನಮ್ದವ್ರಿಗೆ ಕೈ ಬಿಡಲ್ಲ ರೀ ಅಟ್ಟೆ, ನಮ್ಮದವ್ರಿಗೆ ಕೈ ಬಿಡಲ್ಲ ರೀ.
ಏನ್ರಿ ಬೇಡ್ಕೊಂಡು ಪಾದಯಾತ್ರೆ ಮಾಡಿರಿ?
ಹಾಂ ರೀ.
ಏನ್ ಬೇಡ್ಕೊಂಡ್ರಿ?
ಏನಿಲ್ಲ ರೀ, ಸೆಕೆಂಡ್ ಇಯರ್ ಅಂದ್ರೆ ಚಲೋ ರಿಸಲ್ಟ್ ಡಿಸ್ಟಿಂಕ್ಷನ್ ಬತ್ತಂದ್ರೆ, ಡಿಸ್ಟಿಂಕ್ಷನ್ ಬಂದದ್ರಿ, 90 ರಿಸಲ್ಟ್ ಆಗ್ಯದ ರೀ.
ಡಿಸ್ಟಿಂಕ್ಷನ್ ಅಜ್ಜ ಮಾಡ್ಬೇಕು, ನೀವು ಮಾಡ್ಬೇಕು.
ಅದೇ ಅನ್ಕೊಂಡಿದ್ದು ಆಗ್ಯದ ರೀ, ಆಯ್ತು ಸಾಕು.
ಆಗ್ಯದ.
ನಂಬಿಕೆ ಅದ ರೀ ಮುತ್ತನ ಮ್ಯಾಗ. ನಮ್ದು degree first year B
degree ಚಾಲೋ ರೀ. ಏ ನಾ ಏನ್ ಮಾತಾಡ.
Thanks sir.
Gokak taluk Kallur ರೀ, ಗೋಕಾಕ್ ತಾಲೂಕು ಕಲ್ಲೂರು ರೀ.
ನೀವೇನ್ ಪಾದಯಾತ್ರೆ ಬಂದಿರಿ?
ಪಾದಯಾತ್ರೆ ಬಂದ್ರಿ.
ಎಷ್ಟು ಜನ ಬಂದಿರಿ ಪಾದಯಾತ್ರೆ?
ಒಂದು ಸುಮಾರು ಒಂದು 500-600 ಮಂದಿ ಮಾಡ್ರಿ.
ಈ ಜಾತ್ರೆ ದೊಡ್ಡ ಜಾತ್ರೆ.
ಹಾಂ, ಏ ದೊಡ್ಡ ಜಾತ್ರೆ ಇಲ್ಲಿ ಆಗಿಲ್ಲ ರೀ. ಅಜ್ಜನ ಹತ್ರ ನಮ್ಮ ಕಲ್ಲೂರಾಗ ಒಂದು ಮಠ ಐತ್ರಿ, ಅಲ್ಲಿ ಚಲೋ ಆಗೈತೆ ರೀ, ಬೆಸ್ಟ್ ಐತ್ರಿ. ಸಿದ್ಧಾರೂಢ ಮಠದಿಂದ ಅನುಕೂಲ ಆಗೈತ್ರಿ ನಮ್ಗೆ. ನಾವು ಅಗದಿ ಬಡ್ರದ್ದು ರೀ, ಭಾಳ ಅನುಕೂಲ ಮಾಡ್ಯಾನ ಸಿದ್ಧಾರೂಢ.
ಎಷ್ಟು ವರ್ಷ ಆಯ್ತು ನೀವು ಪಾದಯಾತ್ರೆ ಮಾಡಕತ್ತಿ?
ಈಗ ನಾವು ಮಾಡಾಕೈತಿ ಒಂದು 93 ಅಂದ್ರಿ.
23ರಿಂದ ಪಾದಯಾತ್ರೆ ಪ್ರತಿ ವರ್ಷ ಮಾಡ್ತಾ ಹೋಗ್ತಾರೆ.
ಹಾಂ, ಮಾಡೋದು ಪ್ರತಿ ವರ್ಷ ರೀ ಮಾಡೋದು.
ಎಷ್ಟು ಕಿಲೋಮೀಟರ್ ಆಗತ್ತೆ ಸರ್ ನೀವು?
ಇಲ್ಲಿ 150 ಕಿಲೋಮೀಟ್ರ್ ಆಕೈತಿ ರೀ, 150 ಕಿಲೋಮೀಟ್ರ್.
2 ದಿನ ಬರಾಕ?
4 ದಿವ್ಸ ಬೇಕು ರೀ, 4.
4 ದಿನ ಬೇಕು. ಎಷ್ಟು ಜನ ಬರ್ತೀರಿ ನೀವು?
ಒಂದು 1000 ಮಂದಿ 1500 ಮಂದಿ ಮ್ಯಾಲೆ ಬರುತ್ತೆ ರೀ, ಭಾಳ ಜನ ಬರುತ್ತೆ ರೀ. ಏನು ಅಜ್ಜನ ಪುಣ್ಯ ನಮಗೇನೆಲ್ಲ ಆರಾಮ್ ಕೊಟ್ಟಾನ ಅಜ್ಜ ರೀ, ಚಲೋ ಐತಿ.
ನಾವು ಜಮಖಂಡಿ ತಾಲೂಕು ತೊಂಗಳ್ ರೀ.
ನಾವು ಮಿರ್ಜಿ ಅಂತೇಳಿ, ಎ ಮಿರ್ಜಿ ಅಂತೇಳಿ ಹಳೆ ವಿದ್ಯಾರ್ಥಿಗಳ ಸಂಘ ನಮ್ಮದು. ನಾವು 8ನೇ ವರ್ಷ ನಮ್ದು, ಈಗ ಸತತ 8ನೇ ವರ್ಷ. ನೀರಿನ ಸೇವೆ, ಹಣ್ಣಿನ ಸೇವೆ ಮತ್ತು ಸಂಗೀತ ಭಕ್ತಿಗೀತೆಗಳ ಕಾರ್ಯಕ್ರಮ. ಈಗ ನಿನ್ನೆ ರಾತ್ರಿ ನೈಟ್ ಇತ್ತು ನಮ್ಮದು. ಈಗ ಮಧ್ಯಾಹ್ನ 12 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ.
ನೀರು ಸೇವೆ, ಎಳ್ನೀರು ಸೇವೆ ಅಂತ ಕೊಡ್ತಾರ.
ನೀರಿನ ಸೇವೆ, ಹಣ್ಣಿನ ಸೇವೆ, ನೀರಿನ ಸೇವೆ ನಮ್ಮ ಪ್ರತಿ ವರ್ಷ 8ನೇ ವರ್ಷ. ನಾವೆಲ್ಲ ಹಳೆ ವಿದ್ಯಾರ್ಥಿಗಳ ಸಂಘದವರು ಈ ಸತತ 8ನೇ ವರ್ಷದಿಂದ ಇದು ಕಾರ್ಯ ಮಾಡ್ತಾ ಬಂದಿದ್ದೇವೆ.
ಸಿದ್ದಾರೂಢರ ಜಾತ್ರೆ ಬಗ್ಗೆ ಹೇಳಿದವ್ರು ಯಾವ ಥರ ಬಣ್ಣ?
ಇಲ್ಲ, ಸಿದ್ಧಾರೂಢರ ಬಗ್ಗೆ ಏನು ಹೇಳಕ್ಕೆ ಅಷ್ಟು ದೊಡ್ಡ ಸಾವಿರಾರು ಹಸ್ತಾರ ಅಜ್ಜ ಇದ್ದಾರೆ. ಅಜ್ಜಾರ ಬಗ್ಗೆ ಹೇಳಲಿಕ್ಕೆ ವರ್ಣನೆ ಇಲ್ಲ. ಅದ್ರ ಬಗ್ಗೆ ನಮ್ಮಲ್ಲಿ ಭಾಳ ಜನ ಹೇಳ್ತಾರೆ ಅಜ್ಜಾರ ಬಗ್ಗೆ ಸಿಕ್ಕಾಪಟ್ಟಿ ಅವರು ಕೈಲಾಸಿ ಇವರಿದ್ದಂಗೆ. ಅವ್ರ ಬಗ್ಗೆ ಏನು ಹೇಳಲಿಕ್ಕೆ
ಉತ್ತರ ಕರ್ನಾಟಕದಾಗ ಅತ್ಯಂತ ದೊಡ್ಡ ಜಾತ್ರೆ ಅಂದ್ರೆ
ಅಂದರೆ ಸಿದ್ಧಾರೂಢ ಮಠದ ಜಾತ್ರೆ 2 ದಿನ ಇರ್ತದೆ ಇದು. ಈ ಸಲ 3 ದಿನ ಇರ್ತದೆ. ಅಮಾವಾಸ್ಯೆ ಇರೋದ್ರಿಂದ ಹೆಚ್ಚಿನ ಜನ ಬರ್ತಾ ಇದ್ದಾರೆ. ಅವ್ರಿಗೋಸ್ಕರ ನಾವು ಹೆಚ್ಚಿನ ಪ್ರಕಾರ ನಮ್ಮ ಹಳೆ ವಿದ್ಯಾರ್ಥಿ ಸಂಘ ಮತ್ತು ಎಲ್ಲ ಸಂಘ ಸಂಸ್ಥೆಯವರು ಎಲ್ಲ ಥರ ಹಣ್ಣಿನ ವ್ಯವಹಾರ ಎಲ್ಲ ಮಾಡ್ತಾ ಇದ್ದಾರೆ. ಬಂದ ಭಕ್ತಾದಿಗಳಿಗೆ ಎಲ್ಲ ಥರ ನಾವು ಸೇವೆ ಮಾಡ್ತಾ ಇದ್ದೇವೆ.
ಈ ಅನ್ನ ಸಂತರ್ಪಣೆ ಆಗಲಿ, ಹಣ್ಣಿನ ಸಂತರ್ಪಣೆ ಆಗಲಿ, ಈ ತರ ನೀರಿಂದ ಎಲ್ಲ ಮಾಡ್ತಾ ಇರ್ತಾರೆ. ಎಲ್ಲ ವ್ಯವಸ್ಥೆ ಇದೆ.
ಹಾಂ,
ಏನ್ ಪ್ರೇರಣೆ ಏನು ನಿಮಗೆ ಈ ಥರ ಮಾಡ್ತಾರೆ?
ನಾವು 8 ವರ್ಷದಿಂದ ನಾವು ಆ್ಯಕ್ಚುಲಿ ಒಂದು can barrel ಮರ ಅಂತ 1 ಲೀಟ್ರ್ ತಂದು ನೀರು ಮಾಡೋರು. ಈಗ ನಾವು ಸುಮಾರು 400-400 ಕ್ಯಾನ್ ನೀರು ಕೊಡ್ತಾ ಇದ್ದೇವೆ. 1 ಟನ್ ಕಲ್ಲಂಗಡಿ ತಂದವು 6 ಟನ್ ಕಲ್ಲಂಗಡಿ ತರ್ತಾ ಇದ್ದೇವೆ. ಭಕ್ತಿ ಜಾಸ್ತಿ ಆಗ್ತಾ ಇದೆ. ನಾವು ಒಂದು ದಿವಸ ಕಾರ್ಯಕ್ರಮ ಮಾಡ್ರು 3 ದಿನ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಬೆಳೀತಾ ಇದ್ರಿ.
ಭಕ್ತರ ಅಜ್ಜನ ಆಶೀರ್ವಾದ ಭಾಳ ಇದೆ. ನಮ್ಮ ಮನೆ ಮಕ್ಕಳಾಗಲಿ ನಮ್ಮ ಸಂಸ್ಥೆ ಆಗಲಿ ಎಲ್ಲ ಬೆಳೀತಾ ಇದೆ. ಅಜ್ಜನ ಆಶೀರ್ವಾದ ನಮ್ಮ ಮೇಲೆ ಎಲ್ಲ ಇದೆ. ಹಂಗೆ ಎಲ್ಲರೂ ಮಾಡ್ತಾ ಇರೋದ್ರಿಂದ ಎಲ್ಲರಿಗೂ ಒಳ್ಳೇದಾಗ್ತಾನೆ ಇದೆ.
ಇನ್ನೊಂದು ಈಗ siddharudha ಜಾತ್ರೆಯಲ್ಲಿ ಎಲ್ಲಾ ಜಾತಿ ಧರ್ಮದವರು ಎಲ್ಲರೂ ಕೂಡಿ
ಎಲ್ಲರೂ ಈಗ ನಮ್ದು ಇದು ಹಳೆ ವಿದ್ಯಾರ್ಥಿ ಸಂಘದಾಗ ಎಲ್ಲ ಸಮಾಜದವರು ಇದೇವೆ ನಾವು. ಎಲ್ಲರೂ ಸೇರಿ ಎಲ್ಲರೂ ಒಕ್ಕಟ್ಟಾಗಿ 8 ವರ್ಷದಿಂದ 8 ಟನ್ನಿಗೆ ಬಂದಿದ್ದೀವಿ ನಾವು. ಜಾಸ್ತಿ ಆಗ್ತಾ ಇದೆ, ಇನ್ನೂ ಹೆಚ್ಚು ಮಾಡೋಷ್ಟು ನಮ್ಗೆ ಇನ್ನೂ ದೇವರ ಆಶೀರ್ವಾದ ಕೊಡಲಿ ನಮ್ಮೆಲ್ಲ.
ಅಜ್ಜನ ಆಶೀರ್ವಾದ ಐತಿ ಮತ್ತು ಹೊಟ್ಟಿಗೆ ಯಾವುದೇ ತರ ತೊಂದರೆ ಆಗಿಲ್ಲ.
ಇಲ್ಲ ಇಲ್ಲ, ಎಲ್ಲ ಜಾಬ್ ಹೋಲ್ಡರ್ಸ್ ನಾವು, ಎಲ್ಲ ಜಾಬ್ ಹೋಲ್ಡರ್ಸ್ ಇದ್ದೇವೆ. ಎಲ್ಲರ ಥರ ಇದ್ದೇವೆ ನಾವು, ಯಾವುದೂ ಇಲ್ಲ. ಎಲ್ಲ ಪೊಲೀಸರು, ಶಿಕ್ಷಕರು, ಎಂಪ್ಲಾಯ್, KSRTC ಕಾರ್ಪೊರೇಷನ್ದವ್ರು ಎಲ್ಲರೂ ಇದ್ದೀವಿ. ಇದೊಂದು ಹಳೆ ವಿದ್ಯಾರ್ಥಿ ಸಂಘ. ನಾವು ಎಲ್ಲರೂ ಕೂಡಿ, ಇಲ್ಲ ಸಮಾಜದವರು, ಇಲ್ಲ ಅಕ್ಕಪಕ್ಕ ಸಮಾಜದವರು, ನಾವು ಅವರು ಎಲ್ಲ ಹುಡುಗರು ಎಲ್ಲ ಸೇರಿ ಈ ಥರ ಮಾಡ್ತಾ ಬಂದೆವು. Thank you.